ನಾನು ಯಾವಾಗಲೂ ಬ್ಯುಸಿಯಾಗಿ ಇದ್ಕೊಂಡು ನನ್ನ ದಿನಚರಿಯನ್ನು ಪ್ಲಾನ್ ಮಾಡ್ತೀನಿ ಕಣಪ್ಪ. ಆದರೂ ಕೂಡ ನನಗೆ ಟೈಮೇ ಸಾಕಾಗಲ್ಲ. ಆದರೆ ಯಶಸ್ವಿ ವ್ಯಕ್ತಿಗಳು ತಮ್ಮ ಸಮಯನ ಇಷ್ಟು ಎಫೆಕ್ಟಿವ್ ಆಗಿ ಹೇಗೆ ನಿಭಾಯಿಸ್ತಾರೆ ಅಂತ ಒಸಿ ಹೇಳ್ತೀರಾ ರಾಜಣ್ಣ?
ಎಷ್ಟು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಧೀರೇಂದ್ರ. ಒಂದು ವಿಷಯ ತಿಳ್ಕೊಳ್ಳಿ, ಯಶಸ್ವಿ ವ್ಯಕ್ತಿಗಳು ಯಾವಾಗಲೂ ಸಮಯನ ಹುಡುಕೋದಿಲ್ಲ. ಬದಲಿಗೆ ಅವರು ತಮ್ಮ ಸಮಯವನ್ನು ತಾವೇ ತಮ್ಮ ನಿರ್ಣಯಗಳಿಂದ ಸೃಷ್ಟಿಸ್ಕೊಂಡ್ಬಿಡ್ತಾರೆ. ಗೊತ್ತಾಯ್ತಾ? ಇದನ್ನ ಮೂರು ಮುಖ್ಯ ಅಂಶಗಳಲ್ಲಿ ಹೇಳಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ಪ್ರಾಮುಖ್ಯತೆಗೆ ಮೊದಲ ಸ್ಥಾನ ಕೊಡೋದು. ಅಂದರೆ ಅವರು ಅತಿ ಮುಖ್ಯ ಅಥವಾ ಪರಿಣಾಮಕಾರಿ ಕೆಲಸಗಳನ್ನು ಮೊದಲು ಮಾಡ್ತಾರೆ, ಅರ್ಜೆಂಟ್ ಅಂತ ಅನ್ನಿಸೋ ಕೆಲಸನಲ್ಲ. ತಿಳಿತಾ? ಎರಡನೇದೇನಪ್ಪ ಅಂತಂದರೆ ಟೈಮ್ ಬ್ಲಾಕ್ ಮಾಸ್ಟ್ರಿ. ಅವರು ಪ್ರತಿಯೊಂದು ಕೆಲಸಕ್ಕೂ ಸಮಯನ ಫಿಕ್ಸ್ ಅಥವಾ ನಿಗದಿ ಮಾಡಿ ಅದೇ ಸಮಯಕ್ಕೆ ಆ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಮೂರನೇದೇನಪ್ಪ ಅಂತ ಹೇಳಿದ್ರೆ, ಪ್ರತಿದಿನ ಅವರು ಕೆಲಸಗಳ ಪರಿಶೀಲನೆ ಮಾಡ್ತಾರೆ. ಹೌದೌದು, ದಿನದ ಕೊನೆಯಲ್ಲಿ ಅಥವಾ ಮಲಗೋದಕ್ಕೆ ಮುಂಚೆ ಅವರು ತಾವು ಮಾಡಿದ ಕೆಲಸವನ್ನು ವಿಮರ್ಶೆ ಮಾಡಿ ಬಾಕಿ ಇರೋ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡೋ ಥರ ಪ್ಲ್ಯಾನ್ ಹಾಕೋತಾರೆ. ಮತ್ತೆ ಅದೇ ರೀತಿ ಮುಂದಿನ ದಿನದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ತಿಳಿತಾ ನಿಮಗೆ?
ಎಷ್ಟು ಚೆನ್ನಾಗಿ ಹೇಳಿದ್ರೆ ರಾಜಣ್ಣ. ನಾನು ಇವತ್ತಿಂದಾನೇ ಇದನ್ನೆಲ್ಲ ಅಳವಡಿಸ್ಕೊಂಡು ನನ್ನ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಯಾಗ್ಬಿಡ್ತೀನಿ ಕಣಪ್ಪ.
ಆಹಾ, ಮುಖ್ಯವಾಗಿ ತಿಳಿದುಕೊಳ್ಳೋ ಅಂಶ ಏನಪ್ಪ ಅಂದರೆ, ಸಮಯವನ್ನು ನಿಭಾಯಿಸೋದು ಅಂದರೆ ಬದುಕನ್ನೇ ನಿಭಾಯಿಸೋದು ಅಂತ ಅರ್ಥ. ಗೊತ್ತಾಯ್ತಾ? ನೀವು ಸಹ ನಿಮ್ಮ ದಿನವನ್ನು ವಿಜಯದತ್ತ ತಿರುಗಿಸ್ಕೋಬೇಕು ಅಂತ ಹೇಳಿದ್ರೆ ಟೈಮ್ ಅಂತ ಕಮೆಂಟ್ ಮಾಡಿ, ಹಾಗೂ ಜಿ ಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರಿನಾ?
ಹಾಯ್, ನಾನು G K success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.